ನಾನು ಇಲ್ಲಿ ಸೋಳಿ ಆಗ್ತಾ ಇದ್ದೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಈಗ ಬತ್ಲು ಮನೆಯೊಳಗೆ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆ ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಗ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಗ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನಾಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಸೈ ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು.
ಪ್ಯಾಂಟ್ ಬಿಚ್ಚು ಹೇಳ್ತೀನಿ.
ಯಾಕೆ?
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗುಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನ್ ಏನನ್ನ ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ, ಬೇರೆ ಟೈಮ್.
ಹಾ
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ ಇಕ್ಕಳಕ ಕತ್ಲೆ ಸಮಯ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕಳಕ್ಕಾಗಲ್ಲ.
ಯಪ್ಪ, ನಾನು ಬೇಕಾದ್ರೆ ಈಚೆ ಬಂದ್ ಪಿನ್ ಹಾಕೊಂಡಿವಂತೆ.
ಹಾ ಹಾ
ಪ್ಯಾಂಟು ಅರ್ಧ ಬಿಚ್ಚಿ ಹೇಳ್ತೀನಿ, ಮಂಡಿ ತಕ ಬಿಟ್ಬಿಡು ಬಿಚ್ಚಿ.
ಏನಕ್ಕೆ ಪ್ಯಾಂಟ್ ಪ್ಯಾಂಟ್ ಬಿಚ್ಚದ ಹೇಳಿ ನೀವು?
ಸ್ವಾಮಿ ಕಂದ,
ಹಾ
ಪ್ಯಾಂಟ್ ಬಿಚ್ತಾನೆ ನೀನು?
ಇಲ್ಲ, ಇದು ಕುಂಡಿ ತಕ ಬಿಚ್ಚಿದ್ದೀನಿ.
ಆ
ಕುಂಡಿ ಕುಂಡಿ ತಕ ಬಿಚ್ಚಿದ್ದೀನಿ.
ಏ ಕೆಳಗ್ ಬಿಡಪ್ಪ ಹೋಗ್ಲಿ ನೀನು. ಏ
ತಾಯಿನಾಗ ಪಿನ್ ಹೊಕ್ಕಂತ ಇದು ಪಿನ್ನ ಪಿನ್ನ ಐತೆ ಇದ್ರಾಗೆ.
ಈಗ ಹೋಗ್ಲಿ, ಅಂಡರ್ವೇರ್ ಕಾಣ್ತಾನಪ್ಪ. ಕಾಚ ಕಾಚ ಯಾ ಕಲರು?
ಹಾ ಹಾ ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀಪಟ್ನ ಕಲರು.
ಹ್ಮ್, ಟೀ ಟೀ ಪುಡಿ ಕಲ್ಲರು.
ಅದು ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು.
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದ್ಲು ಕೇಳಿಸ್ತಾರ ನೀವು?
ಆ
ಅದೇ ಅವಾಗ ಒಂದ್ಸಲ ಕೂದ್ಲು ಕೇಳಿಸಿದ್ರಲ್ಲ ಆ ಸಮಯರ?
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ನೀವು ಲಕ ಲಕ ಸ್ವಾಮಿಯರಾ?
ಥೋ ಹ್ಞೂ ಕಣೋ.
ಹಾ ಹೇಳಿ.
ಅಂಡರ್ವೇರ್ ಬಿಚ್ಚ ಕೆಳಿಕೆ.
ಎಳದೆ ಎಳದೆ ಹೇಳಿ ಜಲ್ದು, ಮಳೆ ಇದೆ.
ಏನ ಏನೈತಿ ಈಗ?
ಆ
ಈಗ ಅಂಡರ್ವೇರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು?
ಅಂಡರ್ವೇರ್ ಬಿಟ್ಟಿದ ಮೇಲೆ ನಂದು ಕೈಲಿ ಮೊಬೈಲ್ ಐತೆ.
ಕೈಯಾಗ ಮೊಬೈಲ್ ಐತಲ್ಲ, ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ?
ಅಂಡರ್ವೇರ್ ಬಿಟ್ಟಿದ ಮೇಲೆ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದು ಇದು ನೀವು ಕೂದ್ಲು ಸ್ವಾಮಿಯರಾ?
ಥೂ ಅಲ್ಲ ಕಣೋ.
ಹಾ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದನ್ನ ಹೇಳಣ. ಇದು ಇದೆಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ
ಆ
ಯಾರು ಹೇಳ್ರಿ ನೀವು?
ಹಲೋ, ನಾನು ಅಲ್ಕಟ್ ಸ್ವಾಮಿ.
ಹಾ
ಅಂಡರ್ವೇರ್ ಬಿಚ್ಚಿದ್ಮೇಲೆ ಏನೈತೆ ಅಲ್ಲಿ?
ಅಂಡರ್ವೇರ್ ಬಿಚ್ಚಿದ ಮೇಲೆ ಅಂಡರ್ವೇರ್ ಐತೆ.
ಏಯ್, ಅಂಡರ್ವೇರ್ ಕೆಳಗೆ ಕೆಳದ್ಮೇಲೆ ಅಲ್ಲೇನೈತೆ? ಅಂಡರ್ವೇರ್ ಇದ್ದ ಜಾಗದಾಗ ಏನೈತೆ?
ಓಹೋ, ಇವರು ಅಲ್ಲ, ನೀವು ನಿಮ್ದು ಅಂಡರ್ವೇರ್ ಬಿಟ್ಟಿದ್ಮೇಲೆ ನಿಮ್ದು ಏನೈತೆ? ಅನ್ನ ಇದು ಅದನ್ನೆಲ್ಲ ಬಾಯ್ಬಿಟ್ಟು ಹೇಳ್ತಾರ.
ಥೂ ಮತ್ತೆ ನಿಂತಾಗ ಏನಾಯ್ತು?
ಎಲ್ಲ ಪ್ರಪಂಚ ಇರೋದು ಅವ್ರ ತೋರೆ ಐತೆ.
ಈಗ ಐತಾ?
ಎಲ್ಲಿ ಇಲ್ಲ, ಇಲ್ವೇ ಇಲ್ಲ. ಓ ಪ್ಯಾಂಟ್ ಬಿದ್ದೋತಿ ಪ್ಯಾಂಟ್. ಏ ಇಲ್ಲ, ಟೈಮ್ ಒಂಚೂರು ಪ್ಯಾಂಟ್ ಕೇಳ್ತಾ ಇದು ಇಲ್ಲ, ಆಚೆ ಕಡೆಗೆ ಹೋಗ್ರಿ ನೀವು. ನಮ್ಮ ಇಲ್ಲ ಕಮ್ಮ. ಏ ತಡಿ ಬರ್ತೀನಿ. ನಿಮ್ಮ ಪ್ಯಾಂಟ್ ಕಿತ್ತಾಗಿ ಕಿತ್ತೋತಲ್ಲ ಪಿನ್ನಲ್ಲಿ ಪಿನ್ನೆಲ್ಲ.
ಸಂಜೆ ಆಗೋಷ್ಟ್ರೊಳಗ ರೊಕ್ಕ ರೆಡಿ ಮಾಡ್ಬೇಕು. ಬಾರ್ ಒಳಗೆ ನಮಗ್ ಗೊತ್ತಿರೋರು ಯಾರಾದರೂ ಸಿಗ್ತಾರೇನೋ ಅನ್ನೋ ಭಯದಲ್ಲೇ ಕುಡಿಬೇಕು. ಟೈಟ್ ಆದವನ್ನ ಮನಿಗ್ ಬಿಡ್ಬೇಕು. ಫೈಟ್ ಮಾಡೋವನ್ನ ಜಗಳ ಬಿಡಿಸ್ಬೇಕು. ಉದ್ರಿ ಎಗ್ ರೈಸ್ ಕೊಡೋ ಅಂಗಡಿ ಹುಡುಕ್ಬೇಕು. ನಾವು ನಮ್ಮ ಮನೆ ಹುಡುಕೊಂಡು ಹೋಗ್ಬೇಕು. ಮನ್ಯಾಗ ಗೊತ್ತಾಲಾರ್ದಂಗ ಸ್ಟಡಿ ಆಗಿರ್ಬೇಕು. ಅಪ್ಪಿತಪ್ಪಿ ಗೊತ್ತಾದ್ಮೇಲೆ ಬೈಸ್ಕೋಬೇಕು. ಕೆಲವು ಸಲ ಹೊಡಸ್ಕೋಬೇಕು. ಬೆಳಗ್ಗೆ ಎದ್ಮೇಲೆ ಹ್ಯಾಂಗ್ ಓವರ್ ಆಕೈತಿ, ಅದನ್ನ ತಡ್ಕೋಬೇಕು. ಹೊಳ್ಳಿ ಮತ್ತೆ ಸಂಜೆ ಆಗಷ್ಟ್ರೊಳಗೆ ಕುಡಿಯಕ್ಕೆ ರೊಕ್ಕ ರೆಡಿ ಮಾಡ್ಬೇಕು. ಇಷ್ಟೆಲ್ಲ ಕಷ್ಟಪಟ್ಟರು ಹುಚ್ಚಿ ಕುಡಿದು ಬರ್ತಾನಿವ ಅಂತಂದು ಅನಿಸ್ಕೋಬೇಕು.
ಓ
ಅದೇನೇನೆ ನಿನ್ನ ಹೇಮಾವತಿ ಆಫೀಸಾಗಿದ್ದಾಗ ನಾನು ಫೋನ್ ಮಾಡಿದ್ರು, ಅದೇ ಏಳ್ನೂರ ಐದು ರೂಪಾಯಿ ಕೊಡ್ತೀನಿ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ.
ಸೆಟಪ್
ಸೆಟಪ್ ಅದೇ ಹುಡುಗಿನ ಸೆಟಪ್ ಮಾಡ್ಕೊಡು ಅಂತ.
ಅದೇನ ನೀವು ಹೋಗಿ ಅವ್ರ ಅಪ್ಪ ಅಮ್ಮನ ಒಪ್ಸ್ಕೊಳ್ರಿ, ಅಥವಾ ಹೆಣ್ಣು ಗಂಡು ಒಪ್ಪಿರೆ ಅದು ಮದುವೆ ಮಾಡ್ಕೊಳದೆ, ನಾವೇನ್ ಒಪ್ಸೋದೇನೈತೆ ಅದನ್ನ?
ಏ ಒಪ್ಸೋದಲ್ಲ, ಏ ಇವತ್ತು ಇವತ್ತು ರಾತ್ರಿಗೆ ಒಂದ್ ರಾತ್ರಿಗೆ ಹುಡುಗಿನ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ.
ಆ ಒಂದ್ ರಾತ್ರಿ ಹುಡುಗಿನ ಏನಕ್ಕೆ?
ಹ್ಮ್, ಲವ್ ಮಾಡಕ್ಕೆ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ ನೆನ್ನೆನೆ ಹೇಮಾವತಿ ಆಫೀಸಾಗಿದ್ದಾಗ ಹೇಳಿಲ್ಲ ಏಳ್ನೂರ ಅಣೆಯ ಹುಡ್ಗಿ ಕೈಲೇ ಕೊಡ್ತೀನಿ ನೋಡ, ಮಾತಾಡೋ ಹುಡ್ಗಿನೂ ಒಪ್ಕೊಂಡೈತೆ.
ಆ
ಹಲೋ ಹಲೋ,
ಏನವ? ಆ
ಏಳ್ನೂರ ಐವತ್ತು ರೂಪಾಯಿ ಒಪ್ಕೊಂಡಿದ್ಯಂತಲ್ಲ, ಅದ್ರಾಗ ಇನ್ನೂರ ಐವತ್ತು ರೂಪಾಯಿ ನಿನ್ಗೆ, ಐನೂರು ರೂಪಾಯಿ ನನ್ಗ.
ಹಾ, ಏನಕ್ಕೆ
ನೀನ್ ಸೆಟಪ್ ಮಾಡ್ಕೊಟ್ಟಿದ್ಯಲ್ಲ ಗಿರಾಕಿನ.
ಚಟಾಪ?
ಓಹೋ.
ಓಯ್ ಅಮ್ಮ, ಅಯ್ಯ ಓಯ್ ನಿಮ್ಮ, ನೀವು ನೋಡಿ, ಸಮಾಜದಾಗ ಹೆಣ್ಣಿಗೆ ದೊಡ್ಡ ಸ್ಥಾನ ಐತೆ.
ಹ್ಮ್
ನಿನ್ನ ಜೀವನದಲ್ಲಿ ಬದುಕಾಗ ಆಗಂಗಿದ್ರೆ ಬದುಕು.
ಹ್ಮ್
ಈ ತರ ಬದುಕೋದಕ್ಕಿಂತ ನೋಡು, ವಿಷ ಕುಡಿದು ಸತ್ತೋಗ್ಬಿಡು. ಇದಕ್ಕಿನ್ನ ಗಾರ್ಮೆಂಟ್ಸ್ ಹೋಗು, ಯಾವ್ದಾರ ಹೋಟ್ಲಾಗ ಪಾತ್ರೆ ತೊಳಿಯಕ್ ಹೋಗು.
ಹಾ,
ನಾನ್ ನಿನ್ನ ಹತ್ರ ಮಾತಾಡಿದ್ನಲ್ಲ ಇಂಥದಕ್ಕ ನನ್ನ ಮೆಟ್ಟು ತಗೊಂಡು ಮೂರ್ ಸಲ ಹೊಡ್ಕೊಂಡು ತಿರ್ಗಿ ಗಂಜಿ ಹಾಕೊಂಡು ಗಂಜಿ ಗಂಜಿ ಹಾ.
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂದಕ್ಕೆ ಹೋಗೋದು, ನೆಟ್ಕುಂಟೆ ಲಕ್ಷ್ಮಣ. ಸರ್ ನಮಸ್ತೆ, ನಾನು ನಾಗರಾಜು.
ನಾಗರಾಜ್ ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ ಸರ್? ಊಟ?
ಇನ್ನ ಇಲ್ರ?
ಆ, ನಮ್ದು ಈ ಗುರುವಾರ
ಹಾ,
ಆ, ನಾವ್ ನಮ್ಮ ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರ್ಬ ಬರ್ಬೇಕು.
ಖಂಡಿತ ಬರ್ತೀನಿ ಸ್ವಾಮಿ. ಖಂಡಿತ. ಮನೆ ಕೊಟ್ಟಿದ್ರ ಪತ್ರಿಕೆ?
ಆ, ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಅವಾಗ್ಲೇ ಇರ್ಲಿಲ್ಲ ನಿಮ್ ಮನೆ, ಗೊತ್ತಾಗ್ಲಿಲ್ಲ.
ಬಂದ ಮೇಲೆ ಓ ಮದ್ವೆ ಇದು ಏನೋ ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ.
ಅದೇ ನಮ್ ತಂದೆಗೂ ಆಲೆ ಇಪ್ಪತ್ತೈದು ವರ್ಷ ಆಗಿತ್ತು. ಏ ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು. ಅದೇ ಬೆಳ್ಳಾವಿ ಸಂತಲ್ಲ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಆ
ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ.
ಹಲೋ ಸ್ವಾಮಿ, ಯಾರೋ ನೀವು? ನಾಗರಾಜು?
ಹಾ.
ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ.
ಹ್ಮ್, ಈ ಗುರುವಾರ.
ಅಮ್ಮನ ಅಕ್ಕಿ ಇದು ಹಿಂಗಾಗೆ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದಾಗ ಹುಚ್ಚಿಡಿತೈತೆ ಅಂತ ಜನ ಹೇಳೋದು. ಹ್ಮ್
ಅಲ್ಲ ನಮ್ಗೆ.
ಏಯ್ ಓಯ್ ನಾಗರಾಜ್ ಇವ್ರೇ, ಇವ್ರೆ ನನಗೆ
ಸರ್ ನಮಸ್ತೆ, ನಾನ್ ನಾಗರಾಜು.
ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ?
ಓ ಹಳ್ಳಿಲಿ ಹಳ್ಳಿಲೇ ಸ್ವಾಮಿ ಇರೋದು, ಹಳ್ಳಿ ಬಳ್ಳಾಪುರ ಅಂತ.
ಸ್ವಾಮಿ ಅಲ್ಲ ನಾನು, ಮೇಡಮ್ ಅಶ್ವಿನಿ. ಅಶ್ವಿನಿ ಯಾವತ್ತನ ತುಮಕೂರು ಕಡೆ ಬಂದ್ರೆ ನಿಮಗೆ ಫೋನ್ ಮಾಡ್ತೀನಿ ಸರ್.
ಅಶ್ವಿನಿ ಮೇಡಮ್. ಹ್ಮ್ ಮಾಡಿ ಮೇಡಮ್. ನಮ್ದೇನ್ ಏನ್ ಏನಾಗ್ಬೇಕು ಹೇಳಿ ನಿಮ್ಮ ನಮ್ಮಿಂದ?
ನಮ್ಮ ನಿಮ್ಮಿಂದ ನಮ್ಮ ಏನಿಲ್ಲ ಸರ್, ಸುಮ್ನೆ ನೋಡ್ ನೋಡ್ಬೇಕು ಅಂತ ಒಂದ್ ಕುತೂಹಲ ಅಲ್ವಾ?
ಹಾ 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 ಹಾ.
ನಮ್ಮ ಕಷ್ಟ ಸುಖಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ಹೇಳ್ಕೊಳ್ಳೋಣ ಅಂದ್ರೆ ನಮ್ಮ ಯಜಮಾನ್ರಿಲ್ಲ.
ನಮ್ದ ಹತ್ರ ಹೇಳ್ಕಂತ ಕಷ್ಟ ಸುಖ ನಮ್ಮ ದುಡ್ಡು ಕಾಸು ಹಂಗೆಲ್ಲ ಇಲ್ಲ, ನಾವು ಸಾವ್ಕಾರಲ್ಲ.
ಅಲ್ಲಲ್ಲ ಸರ್, ದುಡ್ಡು ಕಾಸಿಂದಲ್ಲ,
ಹಾ,
ನಾವು ಕಷ್ಟ ಸುಖ ಯಾರ ಹತ್ರ ಹೇಳ್ಕೊಳ್ಳೋಣ ಸರ್? ನಮ್ ನಮ್ಮ ಯಜಮಾನ್ರು ಬೇರೆ ತೀರೋಗಿದ್ದೀರ ಸರ್.
ಅಯ್ಯೋ ನಮ್ಮನ್ನ ಇದು ಅಯ್ಯೋ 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 ನಮ್ಮ ಕರ್ಮ ಇದು ಏನ್ ಮಾಡೋದು ಅಂತ. ಯಜಮಾನ್ರು ತೀರೋಗಿರೋದಕ್ ಬಿಟ್ರಿ ಯಾರನ ಒಬ್ರ ನಮ್ ಸಂಬಂಧಿಕರಾಗ್ಲಿ ಒಬ್ರನ ಮಾಡಿಲ್ವಲ್ಲ. ಏನ್ ನರಸಿಂಹರಾಜು ಚೆನ್ನಾಗಿದ್ದೀಯಾ? ಆ
ಅಲ್ಲ, ನೀವು ಹಳ್ಳಿಯಲ್ಲೇ ಇರೋದು ಒಂದೇ?
ಓ ಹಳ್ಳಿಲಿ ಹಳ್ಳಿಲೇ ಸ್ವಾಮಿ.